ನಮಸ್ಕಾರ ವೀಕ್ಷಕರೇ, ವಿಜಯದಶಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ನಾನು ಸೈಯದ್ ಅಂತ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಶುಭಾಶಯನೂ ಕೋರ್ತೀನಿ, ಹಾರ್ದಿಕ ಸ್ವಾಗತವನ್ನು ಕೋರ್ತೀನಿ. ನೋಡಿ, ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಸುಖ ಸಂಪತ್ತು ನೀಡಲಿ, ಖುಷಿಯ ವಾತಾವರಣ, ದಸರೆ ಹಬ್ಬದ ಆಯುಧ ಪೂಜೆಗಳೊಂದಿಗೆ ಅನೇಕ ಸಲಕರಣೆಗಳ ಮುಖಾಂತರ ಬಹಳ ಸಂಭ್ರಮ ಸಡಗರದಿಂದ ನೀವು ದಸರಾ ಆಚರಣೆ ಮಾಡ್ತಾ ಇದ್ದೀರಾ. ಈ ದಸರಾ ಹಬ್ಬಕ್ಕೆ ತಾಯಿ ನಾಡದಂತ ನಮ್ಮ ತಾಯಿ ಭುವನೇಶ್ವರಿ ಚಾಮುಂಡೇಶ್ವರಿ ಅವಳು ನಿಮಗೆ ಎಲ್ಲ ಸಕಲ ಸೌಲಭ್ಯ, ಸವಲತ್ತು, ಸುಖ ಶಾಂತಿ ಕೊಡಲಿ. ಪ್ರಮುಖವಾಗಿ ನಮಗೆ ಏನು ಕೊಡಬೇಕು ಚಾಮುಂಡೇಶ್ವರಿ ತಾಯಿ? ತಾಳ್ಮೆ ಕೊಡಬೇಕು. ಆ ತಾಳ್ಮೆಯಿಂದ ನಾವು ಯಾವುದೇ ಒಂದು ವಿಷಯವನ್ನು ಗೆಲ್ಲಬಹುದು, ಯಾವುದೇ ಒಂದು ಸಮಸ್ಯೆಗಳನ್ನ ನಾವು ಎದುರಿಸಬಹುದು. ಇದೊಂದು ಬಹಳ ಉತ್ತಮವಾದ ನಮ್ಮ ಚಾಮುಂಡೇಶ್ವರಿಯ ಒಂದು ಲಕ್ಷಣ ಇದೆ. ಚಾಮುಂಡೇಶ್ವರಿ ತಾಯಿ ಕರ್ನಾಟಕದ ನಾಡ ರಕ್ಷಣೆಗೆ, ಕನ್ನಡದ ರಕ್ಷಣೆಗೆ, ಕನ್ನಡ ತಾಯಿಯ ಮಕ್ಕಳಿಗೆ ತುಂಬ ಸುಖವಾಗಿಟ್ಟಿದ್ದಾಳೆ, ಶಾಂತಿಯುತವಾಗಿಟ್ಟಿದ್ದಾಳೆ. ತಾಳ್ಮೆ ಒಂದು ಕೊಡಬೇಕು ನಮಗಷ್ಟೇ. ಆಮೇಲೆ ತಾಯಿ ಚಾಮುಂಡೇಶ್ವರಿ ಹತ್ರ ನಾನು ಮತ್ತೊಂದು ಬೇಡ್ಕೋತೀನಿ, ಬಹಳ ಅತ್ಯಮೂಲ್ಯವಾದ ವಿಷಯವನ್ನು ಬೇಡ್ಕೋತೀನಿ ಆ ತಾಯಿ ಹತ್ರ. ಏ ತಾಯಿ, ನೀನು ಶುಗರ್ BPಯಿಂದ ಬಳಲ್ತಾ ಇರುವ ವೃದ್ಧರು ಯುವಕರನ್ನು ಆ ಶುಗರ್ BPಯಿಂದ ಮಾಯ ಮಾಡಮ್ಮ. ಬಹಳ ನೊಂದಿದ್ದಾರೆ ಜನ, ಅದರಿಂದ ಬಹಳ ವಿಚಲಿತರಾಗಿದ್ದಾರೆ ಜನ, ಅದರಿಂದ ಒಂದು ಆ ರೋಗವನ್ನು ಮಾಯ ಮಾಡಮ್ಮ ಅಂತ ನಾನು ಚಾಮುಂಡೇಶ್ವರಿಯ ಒಂದು ಪಾದಾರ್ಪಣೆಗರಿಗೆ ವಂದಿಸಿ ಅವಳ ಒಂದು ಮುಡಿಗೆ ಅವಳ ಹತ್ರ ಈ ನನ್ನ ನಂಬರ್ 1 ಚಾನಲ್ ಮುಖಾಂತರ ವಿನಂತಿಸುತ್ತೇನೆ, ಆ ದಾರಿಯಿಂದ ಅವರನ್ನು ಪಾರ ಮಾಡಮ್ಮ ಅಂತ ಬೇಡಿಕೊಂಡು ಇವತ್ತು ಕೆಲವು ಮಹತ್ವ ಸುದ್ದಿಗಳು. ನನಗೆ ನನ್ನ ಚಾನಲ್ಲು ಪ್ರಾರಂಭವಾದಾಗಿನಿಂದ ಇವತ್ತು ಒಂದು ತಿಂಗಳು ಮುಗಿತಾ ಬಂತು. ಈ ಒಂದು ತಿಂಗಳಲ್ಲಿ ನನಗೆ ತುಂಬ ಜನ ತಮ್ಮ ಅಭಿಪ್ರಾಯಗಳನ್ನು, ಒಳ್ಳೆಯ ಅಭಿಪ್ರಾಯಗಳನ್ನು ಸಬ್ಸ್ಕ್ರೈಬ್ ಮುಖಾಂತರ ನನಗೆ ಮಹಾಪೂರದಿಂದ ಕಮೆಂಟ್ ಮುಖಾಂತರ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ನಾನು ನಿನ್ನೆ ಒಬ್ಬ ಘಟಪ್ರಭಾದ ಸುರೇಶ್ ಪಾಟೀಲ್ ಅಂತ ಒಂದು BJP ರಾಷ್ಟ್ರೀಯ ನಾಯಕರನ್ನು ನನ್ನ ಸ್ಟುಡಿಯೋಗೆ ಮೊಟ್ಟ ಮೊದಲ ಒಂದು ಪ್ರಾಮಾಣಿಕ ವ್ಯಕ್ತಿಯನ್ನು ತಂದು ನನ್ನ ಸ್ಟುಡಿಯೋದಲ್ಲಿ ಅತಿಥಿ ಒಂದು ಹೊಸ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡಿದೆ. ಆ ಕಾರ್ಯಕ್ರಮಕ್ಕೆ ನನಗೆ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದರು ಜನ. ದೂರವಾಣಿ ಮುಖಾಂತರ ಮುಖತ್ ಬಂದು ಭೇಟಿಯಾಗಿ ಹೇಳಿದರು, ಇಂಥ ಪ್ರತಿಭೆಗಳನ್ನ ಗುರುತಿಸಿ ಸಾರ್ ನೀವು, ಇಂಥ ಪ್ರತಿಭೆಗಳನ್ನು ಮೇಲ್ನೋಟಕ್ಕೆ ಜನ ಎಲ್ಲೂ ಕಾಣ್ತಾ ಇಲ್ಲ, ಅವರು ಮುಖ್ಯ ವಾಹಿನಿಗೆ ಬರಬೇಕು. ಈ ಎಲ್ಲ ಜನರ ಅನಿಸಿಕೆಯೊಂದಿಗೆ ನಾನು ಇವತ್ತು ಒಂದು ಬಹಳ ಮಹತ್ವವಾದ ಸುದ್ದಿಯನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ಈ ಮಹತ್ವವಾದ ಸುದ್ದಿ ಅಂದರೆ, ಜನ ನನಗೆ ಪದೇ ಪದೇ ಈ ಸುದ್ದಿ ಬಿತ್ತರಿಸಿ, ಪದೇ ಪದೇ ಈ ಸುದ್ದಿ ಬಿತ್ತರಿಸಿ, ಈ ಸುದ್ದಿಗಾಗಿ ನೀವು ಒಂದು ಸ್ವಲ್ಪ ವಿಶೇಷ ಕಾಳಜಿ ವಹಿಸಿ ಅಂತ ನನ್ನ ಕಚೇರಿಗೆ ಮತ್ತು ದೂರವಾಣಿ ಮುಖಾಂತರ ಜನ ಹೇಳಿದ್ದಾರೆ. ಆ ಜನರಿಗೆ ಸ್ಪಂದಿಸುವುದು, ಈ ಚಾನಲ್ ಬೆಳೆಸೋದು ನನ್ನ ಕರ್ತವ್ಯ, ನನ್ನ ಆದ್ಯ ಹಕ್ಕು. ಇವತ್ತು ಮಹತ್ವವಾದ ಸುದ್ದಿ ನೋಡಿ, ಟ್ರಾಫಿಕ್ ಸಮಸ್ಯೆ ಘಟಪ್ರಭಾ, ಎಲ್ಲ ನೋಡಿದಲ್ಲಿ ಟ್ರಾಫಿಕ್ ನಿಯಂತ್ರಣ ಮಾಡುವುದು ಕೇವಲ ಪೊಲೀಸರು ಮಾತ್ರ ಅಲ್ಲ, ಆ ಪೊಲೀಸರ ಸಹಕಾರದೊಂದಿಗೆ ನಾವು ಸ್ವಯಂ ಸೇವಕರಾಗಿ ಅಡೆತಡೆ ಇಲ್ಲದೆ ಜಾಗ ಜನಸಂದಣಿ ಅಂತ ಸ್ಥಳದಲ್ಲಿ ತಮ್ಮ ಮೋಟಾರ್ ಬೈಕ್ಗಳನ್ನು ನಿಲ್ಲಿಸದೆ, ಕಾರುಗಳನ್ನು ಪಾರ್ಕಿಂಗ್ ಮಾಡದೆ, ನಾವೇ ಸ್ವತಃ ಸ್ವಯಂ ಖುಷಿಯಿಂದ ಜನದಟ್ಟಣೆಯ ಪ್ರದೇಶದಲ್ಲಿ ವಾಹನ ರಹಿತವಾಗಿ ಹೋಗಿ ನಾವು ಟ್ರಾಫಿಕ್ ಅನ್ನ ಜಾಮ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಬಾರ್ದು. ಇದಕ್ಕೆ ಪೊಲೀಸರ ಸಹಕಾರ ಅತ್ಯಗತ್ಯವಿದೆ. ಪ್ರತಿಯೊಂದು ಸ್ಥಳದಲ್ಲಿ ಎಲ್ಲಿ ವಾಹನ ನಿಂದಿರಿಸಬೇಕು, ಆ ವಾಹನ ಅಲ್ಲಿ ನಿಂದಿರಿಸಿದರೆ ಜನರಿಗೆ ತೊಂದರೆ ಆಗುತ್ತಾ? ಹಬ್ಬ ಹರಿದಿನಗಳಿದೆ, ಖರೀದಿಗೆ ಬರ್ತಾ ಇರ್ತಾರೆ ಜನ, ಪ್ರತಿಯೊಂದು ವಸ್ತುಗಳನ್ನ ತೆಗೆದುಕೊಳ್ಳಿಕ್ಕೆ ಮಾರ್ಕೆಟ್ಗೆ ಬರ್ತಾರೆ. ಅಲ್ಲಿ ಮೋಟಾರ್ ಬೈಕ್ಗಳ ಹಾವಳಿಯಿಂದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅಂಗಡಿ ಮಾಲೀಕರಿಗೂ ನಾನು ಒಂದು ವಿನಂತಿ ಮಾಡ್ತೀನಿ, ನಿಮ್ಮ ಅಂಗಡಿಗಳ ಮುಂದೆ ಮೋಟಾರ್ ಬೈಕ್ ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಬಿಡಿ. ಅವರೊಂದು ಸ್ವಲ್ಪ ನಡೀತಾ ಬರಲಿ, ಎಲ್ಲೋ ಒಂದು ಹೊರಗಡೆ ಉತ್ತಮ ಸ್ಥಳದಲ್ಲಿ ತಮ್ಮ ಗಾಡಿಗಳನ್ನು ಪಾರ್ಕ್ ಮಾಡಿ. ಜನದಟ್ಟಣೆಯಾದ ಘಟಪ್ರಭಾ ಮುಖ್ಯ ಮಾರುಕಟ್ಟೆ ರಸ್ತೆ ಮೃತ್ಯುಂಜಯ ಸರ್ಕಲ್ದಲ್ಲಿ ಸಾಯಂಕಾಲ ಅಡ್ಡಾಡೋದು ಕಠಿಣ ಆಗಿದೆ. ಎಷ್ಟೋ ವಯೋವೃದ್ಧರು ತಮ್ಮ ವಾಯು ವಿಹಾರಕ್ಕೆ ಹೋಗ್ತಾ ಇರ್ತಾರೆ. ಆ ವಾಯು ವಿಹಾರದಿಂದ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಯಾಕಂದ್ರೆ ಅವರು ವೃದ್ಧರು, ಅವರು ಅನೇಕ ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೆ. ಅದಕ್ಕೋಸ್ಕರ ghataprabha PSI Ramesh Patil ಅವರಿಗೂ ನಾನು No 1 channel ಮುಖಾಂತರ ಒಂದು ವಿನಂತಿ ಮಾಡ್ಕೋತೀನಿ, ನಿಮ್ಮ ಪೊಲೀಸ್ ಸಿಬ್ಬಂದಿ ಸರ್ಕಲ್ ಮೃತ್ಯುಂಜಯ ಸರ್ಕಲ್ದಲ್ಲಿ ಸಾಯಂಕಾಲ, ಆಮೇಲೆ ಮುಖ್ಯ ಮಾರುಕಟ್ಟೆ ಬಾಜಾರ್ ರಸ್ತೆಯಲ್ಲಿ ಅವರ ಸಿಬ್ಬಂದಿಯನ್ನು ನಿಯೋಜಿಸಿ ಅವರನ್ನು ಆ ಮೋಟಾರ್ ವಾಹನಗಳಿಗೆ ಬೇರೆ ಪರ್ಯಾಯ ವ್ಯವಸ್ಥೆಯಾಗಿ ನಿಲ್ಲುವಂತೆ ಸೂಚನೆ ಮಾಡಿ. ಇದರಿಂದ ಜನರಿಗೆ ಅನಾನುಕೂಲತೆ ತಪ್ಪುತ್ತೆ, ಅನುಕೂಲ ಆಗುತ್ತೆ. ಹೆಣ್ಣು ಮಕ್ಕಳು ನಮ್ಮ ಮಾರ್ಕೆಟ್ದಲ್ಲಿ ಬಂದಾಗ ಯಾವುದೇ ಅಹಿತಕರ ಘಟನೆ ನಡೆಯಲಾರದಾಗೆ ಕರ್ಕಶ ದನಿಯ ಹಾರ್ನ್ಗಳನ್ನು ಬಾರಿಸುತ್ತಾ ಜನರಿಗೆ ತೊಂದರೆ ಮಾಡಿದ್ರಿಂದ ಫಲವೇನು? ನಾನು ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಒಬ್ಬೊಂದು ವಾಹನಕ್ಕೆ, ಮೋಟಾರ್ ಬೈಕ್ಗಳಿಗೆ ಯಾವುದೇ ಆದೇಶವಿಲ್ಲದೆ, ಯಾವುದೇ ಪರವಾನಗಿ ಇಲ್ಲದೆ ಕರ್ಕಶ ದನಿಯ ಹಾರ್ನ್ಗಳನ್ನು ಬಾರಿಸುತ್ತಾ ನಮ್ಮ ಯುವಕರು ಅಡ್ಡಾದಿಡ್ಡಿಯಾಗಿ ಓಣಿಯಲ್ಲಿ ಅಡ್ಡಾಡುವುದು ತಪ್ಪಿಸಬೇಕು. ಯಾಕೆ ಗೊತ್ತಾ? ಅಲ್ಲಿ ವಯೋವೃದ್ಧರು ರೋಗ ರುಜಿನರಾಗಿರ್ತಾರೆ, ಯಾರೋ ಒಂದು ಆಧ್ಯಾತ್ಮಿಕದಲ್ಲಿ ಕೂತಿರ್ತಾರೆ, ಯಾರೋ ಒಬ್ಬರು ಪ್ರಾರ್ಥನೆ ಮುಖಾಂತರ ದೈವಿ ಶಕ್ತಿಯನ್ನು ವಶಪಡಿಸಲಿಕ್ಕೆ ಇರ್ತಾರೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಕಾರ್ಯಗಳಲ್ಲಿ ಇರ್ತಾರೆ. ಆ ಕಾರ್ಯಗಳನ್ನು ಅವರು ಯಶಸ್ವಿಗೊಳಿಸಲಿಕ್ಕೆ ನಮ್ಮ ಯುವಕರು ಇವತ್ತು ತ್ಯಾಗ ಮಾಡಬೇಕು. ಯಾವುದೇ ಹಾರ್ನ್ ರಹಿತವಾಗಿ ನಾವು ಮಾರ್ಕೆಟ್ಗೆ ಹೋಗಬೇಕು. ಆ ಸಂದರ್ಭ ಬಂದಾಗ ಮಾತ್ರ ಹಾರ್ನ್ ಬಾರಿಸೋದು, ಇಲ್ಲದಿದ್ದರೆ ಎರ್ರಾ ಬಿರ್ರಿಯಾಗಿ ಎಲ್ಲೋ ಸಿಕ್ಕಲ್ಲಿ ಹಾರ್ನ್ ಬಾರಿಸುತ್ತಾ ಕೇಕೆ ಹಾಕುತ್ತಾ ಹೋಗೋದು ನಮ್ಮ ಯುವಕರು ಅದನ್ನು ಫಿಲ್ಟರ್ ಮಾಡ್ಕೋಬೇಕು. ಯಾಕಂದರೆ ಇದಕ್ಕೆ ಪೊಲೀಸ್ ಸಿಬ್ಬಂದಿಯೂ ನಮ್ಮಲ್ಲಿ ಕೊರತೆ ಇದೆ. ಯಾಕಂದರೆ ಮೊದಲು ಪೊಲೀಸ್ ಸ್ಟೇಷನ್ ಇದ್ದಾಗ ನಮ್ಮ ಜನಸಂಖ್ಯೆನೂ ಕಡಿಮೆ ಇತ್ತು. ಆ ಜನಸಂಖ್ಯೆ ಆಧಾರದ ಮೇಲೆ ಇವತ್ತು ಪೊಲೀಸ್ ಸಿಬ್ಬಂದಿ ಕನಿಷ್ಠ ಇಲ್ಲ ಅಂದರೂ ಒಂದು 100 ಪೊಲೀಸರು ಇಲ್ಲಿ ಘಟಪ್ರಭಾಕ್ಕೆ ಅವಶ್ಯಕತೆ ಇರುತ್ತೆ. ನಾನು IGP ಅವರಿಗೆ ಈ ಹಿಂದೆ ಎಪಿಸೋಡ್ದಲ್ಲಿಯೂ ಸಹಿತ ಮನವಿ ಮಾಡಿದ್ದೆ, ನಮ್ಮ ನೀಲಮಣಿ ಅವರಿಗೆ, DGP ಅವರಿಗೆ, ಘಟಪ್ರಭಾದಲ್ಲಿ ಒಂದು ನಗರ ಠಾಣೆ ಮತ್ತು ಒಂದು ಗ್ರಾಮೀಣ ಠಾಣೆ ಮಾಡಿ, ಇದರಿಂದ ಗ್ರಾಮೀಣ ಭಾಗಕ್ಕೆ ಗ್ರಾಮೀಣ ಭಾಗದವರು ಅಲ್ಲಿ ತಮ್ಮ ನೋವು ನಲಿಗಳನ್ನು ಸ್ಪಂದಿಸ್ತಾರೆ.
ನಗರದಲ್ಲಿ ಕಂಟ್ರೋಲಿಂಗ್ ಮಾಡಲಿಕ್ಕೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆದರೆ ನಮಗೆ ಇದೊಂದು ಒಳ್ಳೆಯದಾಗುತ್ತೆ. ನಾನು ಬಸವರಾಜ ಬೊಮ್ಮಾಯಿ ಹೋಮ್ ಮಿನಿಸ್ಟರು ಅವರಿಗೂ ಸಹಿತ ಮನವಿ ಮಾಡ್ತಾ ಇದ್ದೀನಿ, ಮನವಿ ಕೊಟ್ಟಿದ್ದೀನಿ. ನಮ್ಮ ಪೊಲೀಸ್ ಠಾಣೆಗೆ ಅನೇಕ ಸಿಬ್ಬಂದಿಗಳ ಕೊರತೆ ಇದೆ. ನಗರ ಮತ್ತು ಗ್ರಾಮೀಣ ಪೊಲೀಸ್ ಠಾಣೆ ಮಂಜೂರಾತಿ ಮಾಡಿ. ನಮ್ಮ ಜನಪ್ರಿಯ ಶಾಸಕರಿದ್ದಾರೆ ಗೋಕಾಕ್ ತಾಲೂಕಿನಿಂದ, ಅವರು ಈ ನನ್ನ ನಂಬರ್ 1 ಚಾನಲ್ ಮುಖಾಂತರ ನಾನು ಅವ್ರಿಗೂ ವಿನಂತಿ ಮಾಡ್ತೀನಿ. ನಮ್ಮ ಟ್ರಾಫಿಕ್ ಸಮಸ್ಯೆಯಿಂದ ಜನರಿಗೆ ಸುಧಾರಣೆ ಆಗಲಿಕ್ಕೆ ಮಾರ್ಗೋಪಾಯಗಳನ್ನು ಸಾರ್ವಜನಿಕರ ಸಹಕಾರದೊಂದಿಗೆ ನಾವೆಲ್ಲರೂ ಕೂಡಿ ಮಾಡಬೇಕು. ಎಲ್ಲರೂ ನಾವು ಬಟ್ಟು ಮಾಡಿ ಪೊಲೀಸರಿಗೆ ತೋರಿಸೋದು ಅಲ್ಲ, ನಾವು ಸ್ವಯಂ ಸೇವಕರು, ನಾವು ಪೊಲೀಸರಿದ್ದಾಗೆ ನಮ್ಮ ಕರ್ತವ್ಯಗಳು ಪೊಲೀಸರಂತೆ ನಾವು ವರ್ತನೆ ಮಾಡಬೇಕು. ನಮ್ಮಷ್ಟಕ್ಕೆ ನಾವೇ ಜನರಿಗೆ ಒಂದು ಸ್ವಲ್ಪ ತಿಳಿ ಹೇಳಿಸಿ, ಇಲ್ಲಿ ಗಾಡಿ ನಿಲ್ಲಿಸಬೇಡಪ್ಪ, ಜನರಿಗೆ ಜನಸಂದಣಿ ಆಗುತ್ತೆ, ಹೆಣ್ಣು ಮಕ್ಕಳು ಬರ್ತಿರ್ತಾರೆ, ಆ ಯಾವುದೇ ಹೆಣ್ಣು ಮಕ್ಕಳಿಗೆ ನಾವು ತೊಂದರೆ ಕೊಟ್ಟು ನಮ್ಮ ಸಾಧನೆ ತೀರಿಸುವುದು ಅದು ದೇವರು ಸಹಿತ ಮೆಚ್ಚುವುದಿಲ್ಲ. ನಾವು ನಮ್ಮ ಹೊಂದಾಣಿಕೆಗೋಸ್ಕರ ಅವರ ಜೊತೆ ನಾವು ಸೌಹಾರ್ದತೆಯಿಂದ ಇವತ್ತು ಈ ಮಹತ್ವವಾದ ಹಬ್ಬ ದಸರಾ ಹಬ್ಬ ಸರ್ವರಿಗೂ ಸುಖ ಕೊಡಲಿ, ಶಾಂತಿ ಕೊಡಲಿ, ನೆಮ್ಮದಿ ಕೊಡಲಿ. ಆ ಚಾಮುಂಡೇಶ್ವರಿ ತಾಯಿಯ ಪಾದಾರ್ಪಣೆಗೆ ಅಡ್ಡಾವರೆಗೆ ನಾನು ವಂದಿಸುತ್ತಾ ಇವತ್ತು ಒಂದು ಮಹತ್ವವಾದ ಸುದ್ದಿಯೊಂದಿಗೆ ಮತ್ತೆ ಇವತ್ತು ಹೇಳ್ತಾ ಇದ್ದೀನಿ. ಮತ್ತೆ ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. PSI Ramesh Patil ಅವರು ಈ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಏನು ಹೇಳಿದರು ಅನ್ನೋದು ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ಹೇಳಬಹುದು. ಅವರಿಗೂ ನಾನು ಇವತ್ತು ಶುಭಾಶಯ ಮುಖಾಂತರ ಇವತ್ತು ಹೇಳ್ತಾ ಇದ್ದೀನಿ, ಒಂದು ಸ್ವಲ್ಪ ಹೆಚ್ಚಿನ ವ್ಯವಸ್ಥೆಯಿಂದ ಪ್ರಮುಖ ಕಾಳಜಿಯೊಂದಿಗೆ ನೀವು ಘಟಪ್ರಭಾ ಟ್ರಾಫಿಕ್ ಕಂಟ್ರೋಲನ್ನು ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಕಠಿಣವಾದ ನಿಯಮಗಳನ್ನು ಜಾರಿಗೆಗೊಳಿಸಿದರೂ ಪರವಾಗಿಲ್ಲ, ಯಾಕಂದರೆ ಎರ್ರಾ ಬಿರ್ರಿ ನಿಲ್ಲುವವರಿಗೆ ಕೆಲವರಿಗೆ ಅನುಕೂಲ ಆಗುತ್ತೆ, ಕೆಲವರಿಗೆ ಅನಾನುಕೂಲ ಆಗ್ತಾ ಇದೆ. ತಮ್ಮ ಯಾವುದೇ ಒಂದು ಔಷಧ ಉಪಚಾರ ಖರೀದಿಗೋಸ್ಕರ ಮಾರ್ಕೆಟ್ಗೆ ಬಂದರೆ ಜನಸಂದಣಿಯಿಂದ ಔಷಧಿ ಖರೀದಿ ಮಾಡಲಾರದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ವೀಕ್ಷಕರೇ, ನನ್ನ ನಂಬರ್ 1 ಚಾನಲ್ ನಾನು ಅನೇಕ ವಿಶೇಷ ಅತಿಥಿಗಳೊಂದಿಗೆ ಕಾರ್ಯಕ್ರಮ ಹಾಕ್ತಾ ಇದ್ದೀನಿ. ಮೊಟ್ಟ ಮೊದಲ ಅತಿಥಿಯಾಗಿ ನಮ್ಮ ಸುರೇಶ್ ಪಾಟೀಲ್ ಅವ್ರದ್ದಾಯಿತು. ಇನ್ನೂ ಕೆಲವು ವೈದ್ಯರಿದ್ದಾರೆ, ಸಾಹಿತಿಗಳಿದ್ದಾರೆ, ಪದವೀಧರಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ದವರಿದ್ದಾರೆ, DC SPಗಳಿದ್ದಾರೆ, IGPನಂಥವ್ರಿದ್ದಾರೆ. ಅವರಿಗೆಲ್ಲರಿಗೂ ನಾನು ಪ್ರತಿ ವಾರ ಒಬ್ಬೊಬ್ಬರ ಅತಿಥಿ ಅಂತ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಅನೇಕ ರೀತಿಯ ವ್ಯವಸ್ಥೆಯನ್ನು ಮಾಡಿದವರು, ಅನೇಕ ಸಮಾಜ ಕಾರ್ಯಕ್ಕೆ ಬೆಳಕನ್ನು ತಂದವರು ಅಂಥ ಪ್ರತಿಭೆಗಳನ್ನು ಗುರುತಿಸಿ ನಮ್ಮ ಸ್ಟುಡಿಯೋಕ್ಕೆ ಕರೆದು ಅವರನ್ನು ಸತ್ಕರಿಸುವುದು ನನ್ನ ಕರ್ತವ್ಯ. ಅವರ ಅನಿಸಿಕೆ ನನ್ನ ಮುಖ್ಯವಾಹಿನಿಯ ಮುಖಾಂತರ ಸಾರ್ವಜನಿಕ ತಲುಪಬೇಕು, ಇದೇ ನನ್ನ ಆಸೆ. ಮತ್ತು ಒಂದು ಇಂಪಾರ್ಟೆಂಟ್ ಸುದ್ದಿ ಹೇಳ್ತೀನಿ, ಜನ ಈ ನನ್ನ ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದರೆ ಜನ ತುಂಬ ವಿಸ್ತಾರವಾಗಿ ನೋಡ್ತಾ ಇದ್ದಾರೆ ಅಂತ ನನಗೂ ಅನಿಸುತ್ತೆ. ಈಗ ನೋಡಿ, ನಾವು 500 ಗಡಿ ದಾಟಿದ್ದೀವಿ, ಏನೋ 15,000 ರಿಂದ 20,000 ಜನ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ, ಕೃಪಾಶೀರ್ವಾದ, ನಿಮ್ಮ ದಯೆ, ನಿಮ್ಮ ಪ್ರೀತಿ ನನ್ನ ಮೇಲೆ ಇಟ್ಟಿರುವಂಥ ಈ ನಂಬರ್ 1 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗಿ ಇದನ್ನು ದೊಡ್ಡ ಅಭಿಯಾನ ಆಗಿ ಬೆಳೆಸೋಣ. ಎಲ್ಲರೂ ಕೂಡಿ ಸಮಾಜದಲ್ಲಿ ಶಾಂತಿ ಮತ್ತು ನೆಮ್ಮದಿಯ ಸೌಹಾರ್ದತೆಯ ವಾತಾವರಣವನ್ನು ಇವತ್ತು ನಿರ್ಮಾಣ ಮಾಡೋಣ. ಚಾಮುಂಡೇಶ್ವರಿಯು ಇವತ್ತು ದಸರೆ ಹಬ್ಬದ ಪ್ರಯುಕ್ತ ಪ್ರತಿಜ್ಞೆ ಮಾಡಿ ಎಲ್ಲರೂ ಮುಗ್ಗೋಣ. ಮತ್ತೆ ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ಘಟಪ್ರಭಾದ ಬಹು ಪ್ರಮುಖ ಸಮಸ್ಯೆವಾದ ಟ್ರಾಫಿಕ್ ಸಮಸ್ಯೆಯಿಂದ ನೀವೆಲ್ಲರೂ ಭಾಳ ತೊಂದರೆಗೀಡಾಗಿದ್ದೀರಾ. ಆ ಸ್ವಯಂ ಪ್ರೇರಿತದಿಂದ ನಾವು ಸಾರ್ವಜನಿಕರು ಸಹಿತ ಪೊಲೀಸರ ಜೊತೆ ಸಹಕಾರ ಕೊಡಬೇಕು. ಈ ಟ್ರಾಫಿಕ್ ಸಮಸ್ಯೆಯನ್ನು ಹೇಗೆ ನಿಯಂತ್ರಣ ಮಾಡಬೇಕು ಅನ್ನೋದು ಇವತ್ತು ನಮಗೆ ಘಟಪ್ರಭಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದಂಥ ರಮೇಶ್ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಬಾಯಿಂದಲೇ ನೀವು ಹೇಗೆ ನಿಯಂತ್ರಣ ಮಾಡಬೇಕು, ಯಾವ ರೀತಿ ಪೊಲೀಸರ ಜೊತೆ ಸಹಕಾರ ಕೊಡಬೇಕು ಅನ್ನೋ ಮನೋಭಾವನೆ ನಾವನ್ನ ಮೊದಲು ಅದನ್ನು ನಾವು ತಿಳ್ಕೋಬೇಕು. ಅವ್ರ ಬಾಯಿಂದ ನೀವು ನೇರವಾಗಿಯೇ ಕೇಳ್ಬೋದು.
ಎಲ್ರಿಗೂ ನಮಸ್ಕಾರ. ನಾನು ಮೊದಲಿಗೆ ಇಲ್ಲಿ ಬಂದಾಗ ಘಟಪ್ರಭಾ ಸ್ಟೇಷನ್ಗೆ ನಿಯುಕ್ತಿಗೊಂಡಾಗ ನನಗೆ ಪ್ರಮುಖವಾಗಿ ಕಂಡು ಬಂದದ್ದು ಇಲ್ಲಿ ಘಟಪ್ರಭಾದಲ್ಲಿರ್ತಕ್ಕಂಥ ಒಂದು ಟ್ರಾಫಿಕ್ ಸಮಸ್ಯೆ. ಮೃತ್ಯುಂಜಯ ಸರ್ಕಲ್ಲು ಮತ್ತು ಮೃತ್ಯುಂಜಯ ಸರ್ಕಲ್ಲಿಂದ ಪಾಮಲ್ದಿನ್ನಿ ಕಡೆ ಹೋಗುವಂಥ ಒಂದು ಮಾರ್ಕೆಟ್ ರೋಡ್ ಎಷ್ಟು ವಿಪರೀತ ಸಮಸ್ಯೆ ಇತ್ತಪ್ಪ ಅಂತಂದರೆ, ಒಂದು ಕಡೆಯಿಂದ ಬರ್ತಕ್ಕಂಥ ವಾಹನಗಳು ಮತ್ತು ಇನ್ನೊಂದು ಕಡೆಯಿಂದ ಬರ್ತಕ್ಕಂಥ ವಾಹನಗಳು ಎದುರು ಬದುರು ಪಾಸ್ ಆಗದೇ ಇರುವಂಥ ಒಂದು ಪರಿಸ್ಥಿತಿ ಸಾಮಾನ್ಯವಾಗಿತ್ತು ಇಲ್ಲಿ. ಮೊದಲೇ ಕಬ್ಬಿನ ಟ್ರ್ಯಾಕ್ಟರ್ಗಳಾಗಲಿ ಅಥವಾ ಇತರೆ ಗೂಡ್ಸ್ ವೆಹಿಕಲ್ಲು, ಆಮೇಲೆ ಮಾರ್ಕೆಟ್ ಆಗಿರೋದ್ರಿಂದ ಈ ಗೂಡ್ಸ್ ವೆಹಿಕಲ್ಗಳೆಲ್ಲ ಅಲ್ಲಲ್ಲೇ ನಿಲ್ಲೋದು, ಆಮೇಲೆ ಸಾರ್ವಜನಿಕರು ಕೂಡ ತಮ್ಮ ತಮ್ಮ ಬೈಕ್ಗಳನ್ನು ಸಿಕ್ಕ ಸಿಕ್ಕಲ್ಲೇ ನಿಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆ ನಾನು ಬಂದಾಗ ಕಂಡುಕೊಂಡೆ. ಹಾಗೆ ಮೃತ್ಯುಂಜಯ ಸರ್ಕಲಲ್ಲಿ ಕೂಡ ಏನೋ ಒಂದು ದೊಡ್ಡ ಸಮಸ್ಯೆ ಇತ್ತು ಅಂತಂದರೆ, ಘಟಪ್ರಭಾದಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡು ಭಾಳ ಗಲೀಜಾಗಿತ್ತು. ಗಲೀಜಾಗಿರೋದ್ರಿಂದ ಏನಾಗ್ತಿತ್ತು ಅಂದರೆ, ಬಸ್ಗಳೆಲ್ಲ ಬಂದು ಸರ್ಕಲಲ್ಲೇ ನಿಂತ್ಕೊಂಡ್ಬಿಡೋದು. ಆಗೇನಾಗ್ತದೆ, ಸರ್ಕಲಲ್ಲಿ ನಿಂತ್ಕೊಳ್ಳೋದ್ರಿಂದ ಜನ ಎಲ್ಲ ಅಲ್ಲೇ ನಿಂತ್ಕೊಳ್ಳೋದು. ಹೀಗಾಗಿ ಟ್ರಾಫಿಕ್ ಸಮಸ್ಯೆ ತುಂಬ ಆಗಿತ್ತು. ಟ್ರಾಫಿಕ್ ಸಮಸ್ಯೆ ಅಂತಕ್ಕಂಥದ್ದು ಏನು ಅಂತಂದರೆ, ಇದು ಎಲ್ಲೋ ಒಂದು ಕಡೆ ನಿಂತ್ಕೊಂಡು ಜನರಿಗೆ ಫೈನ್ ಹಾಕಿದರೆ ಸಮಸ್ಯೆ ಹೋಗುವಂಥದ್ದಲ್ಲ. ಸಮಸ್ಯೆ ಏನಿದೆ, ಟ್ರಾಫಿಕ್ ಸಮಸ್ಯೆ ಯಾವ ಥರ ಬಗೆಹರಿಸ್ಬೇಕು, ಏನು ಮಾಡಿದರೆ ಈ ಟ್ರಾಫಿಕ್ ಸಮಸ್ಯೆನ ನಿಯಂತ್ರಣಕ್ಕೆ ತರ್ಬೋದು ಅಂತಕ್ಕಂಥ ಒಂದು ವೈಜ್ಞಾನಿಕ ಚಿಂತನೆ ಇದು. ಟ್ರಾಫಿಕ್ ಸಮಸ್ಯೆ ಅನ್ನೋದು ಒಂದು ವೈಜ್ಞಾನಿಕ ಚಿಂತನೆ. ಬರೀ ನಾವು ಯಾವುದೋ ಒಂದು ರೋಡಲ್ಲಿ ನಿಂತ್ಕೊಂಡು ಅದಿಲ್ಲ ಇದಿಲ್ಲ ಅಂತ ಅದು ಮಾಡಬೇಕು, ಅದಂತೂ ಮಾಡಲೇಬೇಕು. ಬಟ್ ಅದೊಂದು ಮಾಡೋದ್ರಿಂದ ಮಾತ್ರ ಇದು ಸಮಸ್ಯೆ ಬಗೆಹರಿಯೋದಿಲ್ಲ. ಅದಕ್ಕಾಗಿ ನಾನೇನು ಮಾಡಿದೆ, ಫಸ್ಟಿಗೆ ಬಸ್ ಸ್ಟ್ಯಾಂಡನ್ನು ಶುಚಿಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ. ಬಸ್ ಸ್ಟ್ಯಾಂಡನ್ನು ಈ ನಮ್ಮ ಪಟ್ಟಣ ಪಂಚಾಯತಿ ಅವರ ಸಹಯೋಗದೊಂದಿಗೆ ಮತ್ತು ನಮ್ಮ ಮಾಧ್ಯಮದವರ ಸಹಯೋಗದೊಂದಿಗೆ ಆ ಒಂದು ಬಸ್ ಸ್ಟ್ಯಾಂಡನ್ನು ಶುಚಿಗೊಳಿಸ್ತಕ್ಕಂಥ ಒಂದು ಕೆಲಸವನ್ನು ಕೈಗೊಂಡ್ವಿ. ಬಸ್ ಸ್ಟ್ಯಾಂಡ್ ಶುಚಿಗೊಳಿಸಿ ಅಲ್ಲಿ ಅವೇರ್ನೆಸ್ ಬೆಳೆಸಿ ಬಸ್ಗಳನ್ನ ಕಂಪಲ್ಸರಿಯಾಗಿ ಅಲ್ಲೇ ನಿಂತ್ಕೊಳ್ಳೋ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಹಾಗೆ ಜನರಿಗೆ ನಾವು ಅವೇರ್ನೆಸ್ ಕೊಟ್ವಿ, ನೀವು ಮೊದಲು ಹೋಗಿ ಬಸ್ ಸ್ಟ್ಯಾಂಡೆಲ್ಲ ಶುಚಿಯಾಗಿದೆ, ನೀವು ಹೋಗಿ ಮೊದಲು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ಳಿ. ಅಂದರೆ ನೀವು ಅಲ್ಲಿ ಕೂತ್ಕೊಂಡ್ರೆ ಮಾತ್ರ ಬಸ್ ಸ್ಟ್ಯಾಂಡಲ್ಲಿ ಬಸ್ ನಿಲ್ಲಕ್ಕೆ ಸಾಧ್ಯ. ಯಾಕಂದರೆ ಬಸ್ನವ್ರಿಗೆ ಕಾಮನ್ ಆಗಿನೂ ಜನ ಎಲ್ಲಿ ನಿಂತ್ಕೊಂಡಿರ್ತಾರೋ ಅಲ್ಲಿ ಹೋಗಿ ಬಸ್ಗಳನ್ನ ನಿಲ್ಲಿಸ್ತಾರೆ.
ಹಾಗಾಗಬಾರ್ದು. ನೀವು ಮೊದಲು ಬಸ್ ಸ್ಟ್ಯಾಂಡ್ಗೆ ಹೋಗಿ ಕೂತ್ಕೊಳ್ಳಿ, ಆಟೋಮೆಟಿಕ್ಕಾಗಿ ಬಸ್ಗಳು ಅಲ್ಲಿ ನಿಲ್ತದೆ. ಹೀಗಾಗಿ ಆ ಸರ್ಕಲಲ್ಲಿ ಗಾಡಿಗಳು ನಿಲ್ತಕ್ಕಂಥ ಒಂದು ಸಮಸ್ಯೆಯನ್ನು ನಾವು ತಪ್ಪಿಸ್ದಂಗಾಗಿದೆ. ಹಾಗೆಯೇ ಇನ್ನೊಂದು ಈ ಮಾರ್ಕೆಟ್ ಒಳಗಿನ ಸಮಸ್ಯೆ ಏನಪ್ಪ ಅಂತಂದರೆ, ಜನರು 2 ನಿಮಿಷ ಕೆಲಸ ಇದೆ ಸರ್, 1 ನಿಮಿಷ ಕೆಲಸ ಇದೆ ಸರ್, ನಿಲ್ಲಿಸಿ ಹೋಗ್ಬಿಟ್ಟೆ. ಆ ಒಂದೇ ಒಂದು ಅಥವಾ ಎರಡೇ ಎರಡು ನಿಮಿಷದಲ್ಲೇ ಟ್ರಾಫಿಕ್ ಸಮಸ್ಯೆ ಆಗೋದು. ನಿಮಗೆ ವೈಯಕ್ತಿಕವಾಗಿ ಅದು 2 ನಿಮಿಷ ಆಗಿರ್ಬೋದು, ಬಟ್ 2 ನಿಮಿಷದಲ್ಲಿ ಟ್ರಾಫಿಕ್ ಸಮಸ್ಯೆ ಆದರೆ ಮುಂದೆ 1 ಕಿಲೋಮೀಟ್ರ್ ಮುಂದಿನವರೆಗೂ ಜನರಿಗೆ ಅದು ಸಮಸ್ಯೆ ಆಗ್ತದೆ. ಇದನ್ನು ಜನರು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಿಮ್ಮದು ಒಂದೇ ನಿಮಿಷ ಕೆಲಸ ಇರಲಿ, 2 ನಿಮಿಷ ಕೆಲಸ ಇರಲಿ, ಅದೇನು ರೋಡ್ ಬಿಟ್ಟು ಏನು ಸಾಧ್ಯ ಆದಷ್ಟು ಜಾಗ ಸಿಗುತ್ತೋ ಅಲ್ಲಿ ನಿಲ್ಲಿಸುವಂಥ ಒಂದು ವ್ಯವಸ್ಥೆ ಆಗಬೇಕು. ಯಾವತ್ತಿದ್ರೂ ಟ್ರಾಫಿಕ್ ಸಮಸ್ಯೆ ಅಂತಕ್ಕಂಥದ್ದು ಪೊಲೀಸರು ಮಾತ್ರ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಆಗಿರೋದಿಲ್ಲ. ಜನರ ಒಂದು ಸಹಯೋಗ ಇಲ್ಲದೆ, ಜನರ ಒಂದು ಸಹಕಾರ ಇಲ್ಲದೆ ಟ್ರಾಫಿಕ್ ಸಮಸ್ಯೆಯನ್ನು ನಿಯಂತ್ರಣಕ್ಕೆ ತರೋದು ತುಂಬ ಕಷ್ಟ ಸಾಧ್ಯ. ಅದಕ್ಕೆ ಈ ಪ್ರಮುಖವಾಗಿ ಘಟಪ್ರಭಾ ಸರ್ಕಲ್ದಿಂದ ಈ ಪಾಮಲ್ದಿನ ಕಡೆ ಹೋಗೋ ರೋಡು ಅಲ್ಲಿವರೆಗೂ ಸಾಮಾನ್ಯವಾಗಿ ಮಾರ್ಕೆಟಿಗೆ ಬರುವಂಥ ಜನ ಸಾಧ್ಯ ಆದಷ್ಟು ತಮ್ಮ ತಮ್ಮ ವಾಹನಗಳನ್ನು ನಾವು ಆಲ್ರೆಡಿ ಪಂಚಾಯತಿ ಜೊತೆ ಮಾತಾಡಿಕೊಂಡು ಲೈನ್ಗಳನ್ನು ಹಾಕ್ಸಿದ್ದೀವಿ. ಆ ಲೈನ್ ಆಚೆ ನಿಲ್ಲಿಸುವಂಥ ಒಂದು ವ್ಯವಸ್ಥೆ ಮಾಡಿ ನಮ್ಮ ಜೊತೆ ಸಹಕಾರ ನೀಡಿ ಘಟಪ್ರಭಾದ ಟ್ರಾಫಿಕ್ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥ ಒಂದು ನಮ್ಮ ಪ್ರಯತ್ನಕ್ಕೆ ಕೈಜೋಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ನೋಡಿ ವೀಕ್ಷಕರೇ, ನಮ್ಮ ನಂಬರ್ 1 ಚಾನಲ್ ಜೊತೆ ರಮೇಶ್ ಪಾಟೀಲ್ ಅವರು PSI ghataprabha ಮಾತನಾಡ್ತಾ ಹೇಳಿದ್ದಾರೆ, ಸಾರ್ವಜನಿಕರು ಈ ಟ್ರಾಫಿಕ್ ಸಮಸ್ಯೆಯಿಂದ ವಿಮುಕ್ತಿ ಆಗಬೇಕಾದ್ರೆ ನಾವು ಎಲ್ಲ ಸಹಕಾರ ಕೊಡ್ತೀವಿ, ಆ ಸಹಕಾರ ಜೊತೆ ನೀವು ಕೈ ಜೋಡಿಸ್ಬೇಕಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಇದು ಪ್ರಶಂಸನೀಯ. ಯಾಕಂದ್ರೆ ಒಳ್ಳೆ ಮನೋಭಾವನೆಯಿಂದ ಅವರು ಇಲ್ಲಿ ಘಟಪ್ರಭಾಕ್ಕೆ ಬಂದಿದ್ದಾರೆ, ಒಳ್ಳೆ ದಕ್ಷ ಅಂತ ನಾವು ಈಗಾಗಲೇ ಅವರ ಬಗ್ಗೆ ಸಮೀಕ್ಷೆ ಮಾಡಿದಾಗ ಅನೇಕ ವಿಷಯಗಳು ನಮಗೆ ಕಂಡು ಬಂದವು. ಘಟಪ್ರಭಾ ಮೃತ್ಯುಂಜಯ ಸರ್ಕಲ್ದಲ್ಲಿ ಯಾವಾಗಲೂ ಅವರು ಒಂದು ಪೊಲೀಸ್ ಪೇದೆಯನ್ನು ಇಟ್ಟಿದ್ರು. ಅವರು ದಿನನಿತ್ಯ ನಿಯಂತ್ರಣ ಮಾಡಿ ಮಾಡಿ ಸಾಕಾಗಿ ಹೋಗುವಾಗ ಅವರಿಗೂ ಒಂದು ಮನುಷ್ಯತ್ವ ಅನ್ನೋದು ಇರುತ್ತೆ ಪಾಪ. ಯಾಕಂದ್ರೆ ನಾವು ಅವ್ರ ಜೊತೆ ಕೈ ಜೋಡಿಸಿದಾಗ ನಮ್ಮಷ್ಟಕ್ಕೆ ನಾವೇ ಈ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬೇಕು. ಪ್ರತಿಯೊಂದು ನಾವು ಯಾವುದೇ ಪೊಲೀಸರೇ ಬಂದು ನಿಯಂತ್ರಣ ಮಾಡಬೇಕು, ಪೊಲೀಸರೇ ಬಂದು ಇದನ್ನೆಲ್ಲ ಹೋಗಲಾಡಿಸ್ಬೇಕು ಅನ್ನೋ ಮನೋಭಾವನೆ ನೀವೆಲ್ಲರೂ ಬಿಡಬೇಕು. ಅವರು ಸಹಕಾರ ಕೊಡಲಿಕ್ಕೆ ಒಂದು ಹೆಜ್ಜೆ ಮುಂದಿಟ್ಟಾಗ ನಾವು ಎರಡನೇ ಹೆಜ್ಜೆ ನಾವು ಇಡಬೇಕು. ಅದಕ್ಕಾಗಿ ವೀಕ್ಷಕರೇ, ಸಬ್ ಇನ್ಸ್ಪೆಕ್ಟರ್ ಘಟಪ್ರಭಾ PS ಅವರು ಒಳ್ಳೆ ಮನೋಭಾವನೆಯಿಂದ, ಒಳ್ಳೆ ಸೌಹಾರ್ದತೆಯಿಂದ ಎಲ್ಲರೂ ಇದನ್ನು ಸೂಕ್ತವಾಗಿ ಕಾನೂನು ಸುವ್ಯವಸ್ಥೆ ಪಾಲನೆಗೋಸ್ಕರ ಒಳ್ಳೆ ಎಲ್ಲರ ಜೊತೆ ಸಂಬಂಧ ಇಟ್ಕೊಂಡು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ. ಇದು ವೀಕ್ಷಕರೇ, ಅವರ ಸಹಕಾರ ಮನೋಭಾವನೆ ಎಲ್ಲರೂ ಇದನ್ನು ಉಪಯೋಗ ಮಾಡಿಕೊಂಡು ಸಾರ್ವಜನಿಕರು ನೆಮ್ಮದಿಯ ಜೀವನ ಬಾಳ್ಬೇಕಂತ ನಮ್ಮ ನಂಬರ್ 1 ಚಾನಲ್ ಈ ಮುಖಾಂತರ ನಿಮಗೆ ಆದೇಶ ನೀಡುತ್ತದೆ, ವಿನಂತಿ ಮಾಡಿಕೊಳ್ಳುತ್ತದೆ. ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಆ PSI ಅವರಿಗೆ ನೀವು ಸಹಕಾರ ನೀಡಿದರೆ ಎಲ್ಲವೂ ಸುಗಮ ಆಗುತ್ತೆ ಅನ್ನೋದು ಈ ನಮ್ಮ ಸಂದೇಶ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.